ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದುಸೊಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು vinoda y m vlogsಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈಗ ನಿನ್ಗೇನಾದರೂ ನಾನು ಮಾಡಿದ್ರೂ ಕೇಳೋಕ್ಕೆ ಯಾರೂ ಇಲ್ಲ ಇಲ್ಲೇ ಅಂತ ಸರಿಗಾಗೆ ಕೈ ಹಾಕ್ತಾನೆ ಸುಭಾಷ. ಏಯ್ ಅಂತ ಹೇಳಿ ಅಲ್ಲೇ ಇದ್ದಿದ್ದ ತುರಮಣೆ ಹಿಡ್ಕೊಂಡು ಸುಭಾಷನ್ ಕತ್ತತ್ರ ಇಡ್ತಾಳೆ. ಏನೋ ಕೃತಜ್ಞತೆ ಇಲ್ದಿರೋ ನಾಯಿ, ಕುಡಿದು ಬಿಟ್ರೆ ಏನು ಮಾಡ್ಬೋದು ಅಂತ ತಿಳ್ಕೊಂಡಿದ್ದೀಯಾ? ಕುಡಿದ್ಬಿಟ್ರೆ ಎಣ್ರಿಗೂ ಅತ್ತಿಗೆಗೂ ವ್ಯತ್ಯಾಸ ಗೊತ್ತಾಗಕ್ಕಿಲ್ವೇ? ನನ್ನ ಸೆರಗಿಗೆ ಕೈ ಹಾಕಕ್ಕೆ ಬಂದಿದೀಯಾ ಅಂತ ವಿದ್ಯೆ ಕೇಳ್ತಾಳೆ. ನೋಡು, ತಮಾಷೆ ಮಾಡಬೇಡ, ಮೊದಲು ಇದನ್ನ ಕೆಳಗಿಳಿಸು ಅಂತ ಸುಭಾಷ ಹೇಳ್ತಾನೆ. ಏಯ್, ಈಟೊತ್ತು ದೊಡ್ಡ ಗಂಡಸು ಸಿಂಹ ಅಂತ ಬಾಯಿ ಬಂದಂಗೆ ಬೊಗಳ್ತಾ ಇದ್ದೆ, ಥೂ ನಿನ್ನ ಜನ್ಮಕ್ಕಿಷ್ಟು, ನೀನು ಒಬ್ಬ ಗಂಡಸೇನೋ ಅಂತ ತುರೆಮಣೆನ ಬಿಸಾಕಿ ಹೇಳ್ತಾಳೆ. ಏಟೋ ಧೈರ್ಯ ನಿನಗೆ ಕೈ ಹಾಕೋದಕ್ಕೆ ವಿದ್ಯೆ ಹೇಳ್ತಾ ಅವನ ಕೆನ್ನೆಗೆ ಎರಡು ಬಾರಿಸಿ ಹೊಡಿತಾ ಇರ್ತಾಳೆ. ನಾಚಿಕೆ ಆಗಲ್ವೇನೋ ನಿನಗೆ ಹೆಣ್ಮಕ್ಳ ಮೇಲೆ ಕೈ ಹಾಕೋದಕ್ಕೆ ಅಂತ ಹೊಡಿತಾ ಇರ್ತಾಳೆ. ಥೂ ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ ಅಂತ ಹೊಡಿತಾ ಇರ್ತಾಳೆ. ಅದನ್ನು ಕೇಳಿಸ್ಕೊಂಡು ಅಜ್ಜಮ್ಮ ಮತ್ತು ಈಶ್ವರಿ, ಈಶ್ವರಿ ಅವ್ರ ಮಗಳು ಮೋಹನ ಎಲ್ಲ ಬರ್ತಾರೆ. ಏನಾಗೈತೆ ನಿನಗೆ, ನನ್ನ ಮಗನ ಮೇಲೆ ಯಾಕೆ ಕೈ ಮಾಡ್ತಾ ಇದೀಯ ಅಂತ ಈಶ್ವರಿ ಕೇಳ್ತಾಳೆ. ಏ ಯಾಕೆ ಹೊಡಿತಾ ಇದ್ದೀಯಾ ಇವನಿಗೆ, ಏನೇ ಮಾಡ್ದ ಇವನು ಅಂತ ಅಜ್ಜಮ್ಮ ಕೇಳ್ತಾಳೆ. ಇವನು ಮಾಡಿರೋ ಕೆಲಸಕ್ಕೆ ಬರೀ ಕೈನಲ್ಲಿ ಬರೀ ಅವ್ನು ಹೊಡೆಯೋದಲ್ಲ, ಅವನ ಕೈನೇ ಕತ್ತರ್ಸಾಕ್ಬೇಕು ಅಂತ ವಿದ್ಯೆ ಹೇಳ್ತಾಳೆ. ನೀನು ಕೈ ಕತ್ತರ್ಸಾಕಂತ ಕೆಲಸ ನನ್ನ ಮಗ ಏನೇ ಮಾಡ್ದ ಅಂತ ಈಶ್ವರಿ ಕೇಳ್ತಾಳೆ. ಅಂತ ಕೆಲಸ ನನ್ನ ತಮ್ಮ ಏನೇ ಮಾಡ್ದ ಅಂತ ಚಿತ್ರ ಕೇಳ್ತಾಳೆ. ನೀವು ನೋಡಿದ್ರೆ ಮಗ ತಮ್ಮ ಅಂತ ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀರಾ, ಆದರೆ ಇವನು ಇಡೀ ಮನೆನೇ ತಲೆ ತೆಗ್ಸೋ ಅಂತ ಕೆಲಸ ಮಾಡಿದ್ದಾನೆ ಅಂತ ವಿದ್ಯೆ ಹೇಳ್ತಾಳೆ. ಏ ಒಬ್ಬ ಗಂಡಸು ಅಂತ ನೋಡದೆ ಇವನ್ನ ಹಿಡ್ಕೊಂಡು ಹಿಂಗೆ ಹೊಡಿತಾ ಇದ್ದೀಯಲ್ಲ, ಏನೇ ಮಾಡ್ದ ಇವನು ಅಂತ ಅಜ್ಜಮ್ಮ ಕೇಳ್ತಾಳೆ. ಇವನೇನು ಮಾ ಏನು ಮಾಡ್ದ ಅಂತ ಕೇಳಿದ್ಮೇಲೆ ಇವನು ಗಂಡಸ ಅಲ್ವಾ ಅನ್ನೋದನ್ನ ನೀವೇ ತೀರ್ಮಾನ ಮಾಡಿ. ಈ ಗಂಡಸು ನಾನು ಅವ್ರ ಅತ್ತಿಗೆ ಅಂತನೂ ನೋಡಿದೆ ಅಂತ ಹೇಳಿ ಎಲ್ಲ ವಿವರವಾಗಿ ಹೇಳ್ತಾಳೆ. ಈಗ ಹೇಳಿ ಅಜ್ಜಿ, ಇವನ್ನ ಏನು ಮಾಡಬೇಕು ಅಂತ ಅಂತ ವಿದ್ಯೆ ಕೇಳ್ತಾಳೆ. ಈ ಮಾತನ್ನೆಲ್ಲ ಕೇಳಿ ಅವ್ರಿಗೆ ತುಂಬ ಕೋಪ ಬರುತ್ತೆ. ಇವನಿಗೆ ಬರೀ ಕೈಯಲ್ಲೇ ಒಡೆದು ಒಡೆದು ತಪ್ಪು ಮಾಡಿಬಿಟ್ಟೆ ನೀನು ಅಂತ ಅಜ್ಜಮ್ಮ ಹೇಳ್ತಾಳೆ. ಏನಜ್ಜಿ ಹೇಳ್ತಾ ಇದ್ದೀರಾ ಅಂತ ವಿದ್ಯೆ ಕೇಳ್ತಾಳೆ. ಎಕ್ಕಡ ತಗೊಂಡು ಹೊಡಿಬೇಕು ಇವನಿಗೆ ಅಂತ ಹೇಳಿ ಎಕ್ಕಡ ಎತ್ಕೊಂಡು ಹೊಡಿಯಕ್ಕೆ ಹೋಗ್ತಾಳೆ ಅಜ್ಜಿ. ಮತ್ತೆ ಬಿಸಾಕ್ಬಿಟ್ಟು ಕೈಯಲ್ಲಿ ಹೊಡಿತಿರ್ತಾಳೆ. ಏನೋ ನಿನ್ನ ತಾಯಿ ಸಮಾನ ಅವಳು, ಅವಳಿಗಂಗೆ ಮಾಡಿದ್ಯೇನೋ ಅಂತ ಹೊಡಿತಿರ್ತಾಳೆ ಅಜ್ಜಿ. ಏನೋ ನೀನು ನೀನು ಆ ತಾಯಿ ಸಮಾನ ಅವಳು, ಅವಳಿಗೆ ಆ ರೀತಿ ಮಾಡಿದ್ಯಾ, ಪಾಪಿ ಪಾಪಿ ಅಂತ ಅಳ್ತಿರ್ತಾಳೆ ಹೊಡೆದು ಹೊಡೆದು. ಮನೆತನದಲ್ಲಿ ಹೆಂಗೋ ಹುಟ್ಟಿದೆ ನೀನು, ನಿನಗೇನೋ ಮೆಟ್ಕೊಂಡಿರೋದು ಅಂಥದ್ದು ಅಂತ ಅಜ್ಜಮ್ಮ ಕೇಳ್ತಾಳೆ. ನೋಡ್ದ ಈಶ್ವರಿ ಎಂಥ ಕೆಲಸ ಮಾಡವನೆ, ಇವನಿನ್ನೂ ಚಿಕ್ಕವನು ಅಂತ ನಾವೆಲ್ಲ ಮುದ್ದು ಮಾಡ್ತಾ ಇದ್ವಿ, ಎಲ್ಲರೂ ತಲೆ ತಗ್ಸೋ ಅಂತ ಕೆಲಸ ಮಾಡವನೆ ಅಂತ ಮೋಹನ ಹೇಳ್ತಾಳೆ. ಹೆಂಗ್ಲಾ ನೀನು ನನ್ನ ಹೊಟ್ಟೆಲಿ ಹುಟ್ಟಿದೆ, ನಿಜವಾಗ್ಲೂ ನೀನು ನನ್ನ ಮಗಳೇನ್ಲಾ? ಒಂಟಿ ಹೆಣ್ಣಿನ ಮೇಲೆ ಕೈ ಹಾಕಕ್ಕೆ ಬಂದಿದ್ದೀಯಾ, ನಾಚಿಕೆ ಆಗ್ಲಿಲ್ವೇ ಪಾಪಿ ನನ್ನ ಮಗನೇ, ನಿನಗ್ಯಾಕೋ ಇಂಥ ಕೇಡು ಬುದ್ಧಿ ಬಂತು ಅಂತ ಕೆನ್ನೆಗೊಡಿತಾಳೆ. ಮಾಡ್ತೀಯಾ ಇಂಥ ಅಲ್ಕ ಕೆಲಸನ, ಯಾಕ್ಲಾ ಬೇಕಾಗಿತ್ತು ನಿನಗೆ ಅಂತ ಈಶ್ವರಿ ಚೆನ್ನಾಗಿ ಹೊಡಿತಿರ್ತಾಳೆ ಸುಭಾಷನ್ನ. ಚಿತ್ರ ಬಂದು ಬಿಡಿಸ್ಕೊತಾಳೆ. ಸಾಕು ಬಿಡಮ್ಮ, ಆಮ್ಯಾಕೆ ಏನಾದರೂ ಹೆಚ್ಚು ಕಮ್ಮಿ ಆದತೋ ಅಂತ ಹೇಳ್ತಾಳೆ ಚಿತ್ರ. ಇಂಥ ಮಣ್ಣು ತಿನ್ನೋ ಕೆಲಸ ಮಾಡವನೆ ಅಂದಮೇಲೆ ಇವನ್ನ ಸುಮ್ಕೆ ಬಿಡಬೇಕೆ? ಮಗ ಮಗ ಅಂತ ತುಂಬ ಮುದ್ದು ಮಾಡಿ ಬೆಳೆಸ್ನಲ್ಲೋ ಸುಭಾಷ, ಎಲ್ಲರ ಮುಂದೆ ತಲೆ ತಗ್ಸೋ ಕೆಲಸ ಮಾಡ್ದಲ್ಲೋ ಅಂತ, ನೀನು ಮಾಡಿರೋಂಥ ಈ ಕೆಲಸವ ನಾನು ಯಾವತ್ತೂ ಕ್ಷಮಿಸೋಕ್ಕಿಲ್ಲ ಅಂತ ಹೇಳ್ತಾಳೆ ಈಶ್ವರಿ. ಅಜ್ಜಿ, ಹಟ್ಟಿಯವರೆಲ್ಲ ಈಚೆ ಮಡಗಿದ್ದಾರೆ ನಿನ್ನ, ಅವರೇನು ಕೇಳೋಕ್ಕಿಲ್ಲ ಅಂತ ಅಂದ್ಬಿಟ್ಟು ಇಂಥ ಕೆಲಸ ಮಾಡೋಕ್ಕೆ ಬಂದಿದ್ದಾನೆ ನೋಡಿ ಅಜ್ಜಿ. ಈ ವಿಷಯ ನಮ್ಮ ಮಾವ ಇಂಥವ ಮತ್ತು ನನ್ನ ಗಂಡಂತವ ಹೋಗಿ ಹೇಳ್ತೀನಿ, ಅವ್ರು ಹೆಂಗೆ ಕೇಳೋಕ್ಕಿಲ್ಲ ನೋಡೇ ಬಿಡ್ತೀನಿ ಅಂತ ಹೋಗಕ್ಕೆ ಹೋಗ್ತಾಳೆ ವಿದ್ಯಾ ಹೇಳಕ್ಕಂತ. ವಿದ್ಯಾ ನಿಂತ್ಕೋ. ಈಶ್ವರಿ ಕೈ ಮುಗಿದು, ಈ ಪಾಪಿ ಮಾಡಿರೋ ತಪ್ಪಿಗೆ ನಾನು ನಿಂತವ ಕೈ ಕೈ ಮುಗಿದು ಕ್ಷಮೆ ಕೇಳ್ತೀನಿ ಕಣವ್ವ, ಈ ವಿಷಯವ ಇಲ್ಲಿಗೆ ಬಿಟ್ಬಿಡವ್ವ. ಭದ್ರಾಗೆ ರಾ ಭಾವನ್ಗೆ ಈ ವಿಷಯ ಗೊತ್ತಾದರೆ ಇವನ್ನ ಜೀವ ಸಹಿತ ಉಳ್ಸೋಕ್ಕಿಲ್ಲ ಕಣವ್ವ. ನೋಡು ವಿದ್ಯಾ, ಇನ್ಯಾವತ್ತೂ ಇವನು ಇಂಥ ತಪ್ಪು ಮಾಡ್ದಿದ್ದಂಗೆ ನಾನು ನೋಡ್ಕೊತೀನಿ, ಇದು ಒಂದು ಕಿತ ಕ್ಷಮಿಸವ್ವ ಅಂತ ಹೇಳಿ ಬೇಡ್ಕೊತಿರ್ತಾಳೆ ಈಶ್ವರಿ. ಚಿಕ್ಕತ್ತೆ, ಗೊತ್ತಿಲ್ಲದೆ ಮಾಡಿದ್ರೆ ಅದು ತಪ್ಪು, ಬೇಕು ಅಂತ ಮಾಡಿದ್ರೆ ಅದನ್ನು ದುರಂಕಾರ ಅಂತಾರೆ, ಅದು ಅಪರಾಧ ಆಯ್ತದೆ. ದುರಂಕಾರ ಇವನಿಂದ ಹೋಗ್ಲೇ ಹೋಗಬೇಕು ಅಂದರೆ ಈ ವಿಷಯ ಅವ್ರಿಗೆ ಗೊತ್ತಾಗಲೇಬೇಕು ಅಂತ ವಿದ್ಯೆ ಹೇಳ್ತಾಳೆ. ಹೌದು ವಿದ್ಯಾ ಅಂತ ಚಿತ್ರ ಕೈ ಮುಗ್ದು, ಆಗಿದ್ದಾಗೋಗದೆ, ಅದಕ್ಕೆ ಅಂದರೆ ತಾಯಿ ಸಮಾನ ಅಂತಾರೆ, ಇವನ್ನ ನಿನ್ನ ಮಗ ಅಂತ ತಿಳ್ಕೊಂಡು ಅವನ್ನ ಕ್ಷಮಿಸ್ಬಿಡು ಅಂತ ಚಿತ್ರ ಕೇಳ್ಕೊತಾಳೆ. ನಿನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಕಣವ್ವ, ಇದು ಒಂದು ಗೀತ ಅವನ್ನ ಕ್ಷಮಿಸು ತಾಯಿ ಅಂತ ಈಶ್ವರಿ ಬೇಡ್ಕೊತಾಳೆ. ಏ ನೋಡ್ದೇನ್ಲ, ನನ್ನ ಮಗ ನನ್ನ ತಮ್ಮ ಅಂತ ಜಂಬ ಕೊಚ್ಕೊತಾ ಇದ್ದವರು ಈಗ ಕೈ ಮುಗಿದು ಬೇಡ್ಕೊತಾವ್ರೆ, ನಮ್ಮ ವಂಶದ ಮರ್ವಾದೆ ಕಳೆದ್ಬಿಟ್ಟಿಯಲ್ಲೋ ಅಂತ ಅಜ್ಜಮ್ಮ ಕೇ ಹೇಳ್ತಾಳೆ. ನೋಡಮ್ಮ ವಿದ್ಯಾ, ಅವನು ಮಾಡಿರೋದು ತಪ್ಪೇಯ. ಈ ವಿಷಯ ಏನಾದರೂ ನಿಮ್ಮ ಅವನಿಗೆ ಭದ್ರನ್ಗೆ ಗೊತ್ತಾಗ್ಬಿಟ್ರೆ ದೊಡ್ಡ ಅನಾಹುತ ಆಗೋತದೆ. ಮೊದಲೇಯ ಮನೆಯಲ್ಲಿ ನೆಮ್ಮದಿ ಇಲ್ಲ, ಇನ್ನು ಈ ವಿಚಾರ ಏನಾದರೂ ಅವ್ರ ಕಿವಿಗೆ ಬಿದ್ದರೆ ಮನೆ ಸ್ಮಶಾನ ಆಗೋತದೆ. ಅದಕ್ಕೆ ದೊಡ್ಡ ಮನ್ಸು ಮಾಡಿ ಕ್ಷಮಿಸ್ಬಿಡವ್ವ ಅಂತ ಮೋಹನ ಕೇಳ್ಕೊತಾಳೆ. ಈ ವಿಷಯ ಅವ್ರ ಅವ್ರಿಗೆ ಗೊತ್ತಾದರೆ ಅದರಿಂದ ಏನಾಗ್ತದೆ ಅಂತ ಅರಿವು ಇವನಿಗಿದ್ರೆ ಸಾಕು. ಆಮ್ಯಾಕೆ ನಾಲ್ಕು ಜನಕ್ಕೆ ಗೊತ್ತಾದರೆ ಹೋಗೋದು ನಮ್ಮಟ್ಟಿ ಮರ್ಯಾದ ಮರ್ಯಾದೆನೆಯ. ಇನ್ಮೇಲೆ ಆದರೂ ಯಾರಿಗೆ ಹೆಂಗೆ ಗೌರವ ಕೊಡಬೇಕು, ಹೆಣ್ಮಕ್ಳಿಗೆ ಹೆಂಗೆ ಗೌರವ ಕೊಡಬೇಕು ಅನ್ನೋದನ್ನು ತಿಳಿಸಿ ಹೇಳಿ. ಇದನ್ನು ನಾನು ಇಲ್ಲಿಗೆ ಮರೀತಾ ಇಲ್ಲ, ಏನಾದ್ರೂ ಅತಿಯಾಗಿ ಆಡ್ದ ಅಂತಂದರೆ ಅಂತ ವಿದ್ಯೆ ಹೇಳ್ತಾಳೆ. ಈಶ್ವರಿ ಕೈ ಮುಕ್ಕೊಂಡು, ಆಯ್ತವ್ವ, ಅವ್ನಿಗೆ ನಾನು ಬುದ್ಧಿ ಹೇಳ್ತೀನಿ, ಇಂಥ ತಪ್ಪು ಯಾವತ್ತೂ ಆಗೋಕ್ಕಿಲ್ಲ, ನನ್ನನ್ನು ನಂಬು ಹೇಳ್ತಾ ನಡಿಲ ಒಳಕ್ಕೆ ಅಂತ ಹೇಳ್ತಾಳೆ ಈಶ್ವರಿ. ಈಶ್ ಸುಭಾಷ ವಿದ್ಯಾ ಮುಖ ನೋಡ್ತಾ ಇರ್ತಾನೆ. ಅವಳನ್ನೇನ್ಲ ನೋಡ್ತೀಯಾ ಅಂತ ಕತ್ತನ್ ಪಟ್ಟೆ ಹಿಡ್ಕೊಂಡು ಎಳ್ಕೊಂಡು ಹೊರ್ಟೋಗ್ತಾಳೆ ಈಶ್ವರಿ. ಚಿತ್ರ ಅವರಿಂದೇನೆ ಹೋಗ್ತಾಳೆ. ಹ್ಞೂ, ನಿನ್ನ ಜನ್ಮಕ್ಕಿಷ್ಟು ಅಂತ ಬೈತಿರ್ತಾಳೆ ಅಜ್ಜಮ್ಮ. ಸುಭಾಷನ್ನ ಕರ್ಕೊಬಂದು ರೂಮು ಮಂಚದ ಮೇಲೆ ತಳ್ತಾಳೆ ಈಶ್ವರಿ. ಅಯ್ಯೋ ಮತಿಗೇಡಿ ನನ್ನ ಮಗನೇ, ಏನೋ ಬಂದಿರೋ ದರಿದ್ರ ನಿನಗೆ, ಅವಳತ್ರ ಯಾಕೋ ಹೋಗಿದ್ದೆ ನೀನು, ನೀನು ಕುಡಿದ್ರೆ ಹೆಂಡ್ತಿ ಯಾರೋ ಅವ್ವ ಯಾರೋ ಅಂತ ಗೊತ್ತಾಗಕ್ಕಿಲ್ವಾ? ಹೋಯ್ತೀಯ ಅವಳ ಹತ್ರಕ್ಕೆ ಅಂತ ಹೊಡಿತಿರ್ತಾಳೆ ಈಶ್ವರಿ. ಅವ್ವ ಅವ್ವ ಬೇಡವ್ವ ಅಂತ ಚಿತ್ರ ಕೇಳ್ಕೊಂತಿರ್ತಾಳೆ. ಸುಮ್ಮನೆ ನಿಂತ್ಕೊಂಡ್ರೆ ಸರಿ, ಇಲ್ದಿದ್ರೆ ನಿನಗೂ ಬೀಳ್ತವೆ ಅಂತ ಹೇಳ್ತಾಳೆ ಈಶ್ವರಿ. ನೀನು ಮಾಡಿರೋ ಕೆಲಸಕ್ಕೆ ಮೈಯೆಲ್ಲ ಉರ್ ಉರ್ದೋತೈತೆ, ಏನೋ ಬಂದಿರೋದು ನಿನಗೆ ದರಿದ್ರ, ಇನ್ನೂ ಯಾಕೆ ಬದುಕಿದೀಯ ನಿನ್ನಂಥವನು ಅಂತ ಈಶ್ವರಿ ಹೊಡಿತಿರ್ತಾಳೆ. ಅವ್ವ ಸಾಕು ಬಿಡವ್ವ ಅಂತ ಚಿತ್ರ ಕೇಳ್ಕೊಂತಿರ್ತಾಳೆ. ನನ್ನ ತಮ್ಮನ್ನ ಕೊಂದಾಕ್ಬೇಕು ಅಂತ ಮಾಡಿದೀಯಾ ಅಂತ ಚಿತ್ರ ಹೇಳ್ತಾಳೆ. ಅವನ್ನ ಕೊಂದಾಕಿದ್ರೂ ತಪ್ಪಿಲ್ಲ ಅಂತ ಈಶ್ವರಿ ಗ ಹೊಡಿತಾಳೆ. ಇಂಥವನ್ನ ಕೊಂದೇ ಹಾಕಬೇಕು, ಇಂಥವನ್ನ ಉಳಿಸೇನು ಪ್ರಯೋಜನ, ಏನೋ ಪ್ರಯೋಜನ ಅಂತ ಹೊಡಿತಿರ್ತಾಳೆ. ಅವಳನ್ನ ಎಳ್ಕೊಂಬಿಡ್ತಾಳೆ ಚಿತ್ರ. ನೀನು ಹಸಿ ಸಮಾಧಾನ ಮಾಡ್ಕವ್ವ. ಸುಭಾಷ ತಗೊಳ್ಳ ಅಂತ ಟವಲ್ ಕೊಡ್ತಾಳೆ ಸುಭಾಷನ್ಗೆ ಚಿತ್ರ. ಇವನು ಮಾಡಿರೋ ಕೆಲಸಕ್ಕೆ ನೆನ್ಸ್ಕೊ ನೆನಪೇ ಮಾಡ್ಕೊತ ಇದ್ರೆ ಮೈಯೆಲ್ಲ ಉರ್ದು ಬೆಂಕಿ ಆಯ್ತೈತೆ. ಇವನನ್ನ ಸಿಂಹಾಸನದ ಮೇಲೆ ಕೂರಿಸ್ಬೇಕು ಅಂದ್ಕೊಂಡ್ರೆ ತಿಪ್ಪೆಲಿ ಕುತ್ಕೊಳೋದಕ್ಕೆ ಆಸೆ ಪಡ್ತೀಯೇನೋ ಅಂತ ತಳ್ಳುತ್ತಾಳೆ. ಅವ್ವ ಅಲ್ಲಿ ಅವರು ಹೊಡೆದಿದ್ದು ಸಾಲದು ಅಂತ ಇಲ್ಲಿ ಬಂದು ನೀನು ಅವನಿಗೆ ಹೊಡೆದೆ, ಇನ್ನೂ ನಿನ್ಗೆ ಸಾಕಾಗ್ಲಿಲ್ವಾ ಅಂತ ಚಿತ್ರ ಕೇಳ್ತಾಳೆ. ಏಯ್, ಅವಕಾಶ ಅನ್ನೋದು ಚಿನ್ನದ ತಟ್ಟೆಯಲ್ಲಿ ಇವನ ಕೈ ಮುಂದಕ್ಕೆ ಬಂದೈತಲ್ಲೇ. ಆ ಶಿವರಾಮೇಗೌಡರು ಮನ್ಸಲ್ಲಿ ಭದ್ರನ್ ಜಾಗನ ಗಟ್ಟಿ ಮಾಡ್ಕೊಳೋದು ಬಿಟ್ಟು ಇಂಥ ಕೆಲಸ ಮಾಡ್ಕೊ ಬಂದವನಲ್ಲ, ಏನು ಮಾಡಲಿ? ಆ ಶಿವರಾಮೇಗೌಡನೇ ಇವನ್ನ ವಾರಸ್ದಾರ ಮಾಡಬೇಕು ಅಂತ ಹೊಂಟವನೆ. ಇದನ್ನ ನಾವು ಏಟು ದಿವಸದಿಂದ ಪ್ರಯತ್ನ ಪಟ್ಟಿದ್ವಿ ಚಿತ್ರ, ಅದನ್ನೆಲ್ಲ ಇವನು ನೀರಲ್ಲಿ ಹೋಮ ಮಾಡ್ದಂಗೆ ಮಾಡ್ಬಿಟ್ನಲ್ಲೇ ಇವನನ್ನ ಅಂತ ಹೊಡೆಯಕ್ಕೆ ಹೋಗ್ತಾಳೆ ಈಶ್ವರಿ. ಅವ್ವ ನಿನ್ನ ಕೋಪ ನನಗೆ ಅರ್ಥ ಆಗ್ತೈತೆ, ಆದರೆ ಅವನೇನೋ ಕುಡ್ದು ಜ್ಞಾನದಲ್ಲಿ ಅಂತಾಳೆ. ಅಷ್ಟೊತ್ತಿಗೆ ಲೇಯ್ ಕುಡ್ದು ಜ್ಞಾನದಲ್ಲಿ ಬಂದಿಲ್ಲಿ ಬಿದ್ಕೋಬೇಕು, ಅವಳ ತಾವ ಹೋಗಿ ಅವಳ ತಾಕೇನಕ್ಕೆ ಹೋಗಿದ್ದ, ಅವಳ ತಾವ ಏನೇ ಕೆಲಸ ಇವನಿಗೆ. ಆಗ ಆ ಚಂಪನ್ ಸವಾಸ ಮಾಡಿ ಶ್ರೀಮಂತರ ಮನೆ ಅಳಿಯ ಆಗೋ ಅವಕಾಶನೇ ಕಳ್ಕೊಂಡ. ಈಗ ಇಂಥ ಅವಕಾಶನ ಕಳ್ಕೊಂಡು ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡಬೇಕು ಅಂದ್ಕೊಂಡಿದ್ಯೇನೋ? ಒಂದು ಹೆಣ್ಣಿಂದ ರಾಮಾಯಣ ಮಹಾಭಾರತ ನಡೆದದೆ ಅಂತ ನಿನ್ಗೆ ಗೊತ್ತು ತಾನೆ? ಗೊತ್ತಿದ್ದು ಗೊತ್ತಿದ್ದು ಅವಳನ್ನ ಕೆಣ್ಕಕ್ಕೆ ಹೋಗಿದ್ಯಲ್ಲ ನೀನು, ನಿನ್ಗೇನು ಮಾಡಲಿ ನಾನು? ಏಯ್, ಆನೆ ಹೊಟ್ಟೆಲಿ ಸೂಲಂಗಿ ಹುಟ್ದಂಗೆ ಹುಟ್ಟಿದ್ಬಿಟ್ಟಲ್ಲೋ, ನನ್ನ ಹೊಟ್ಟೆಲಿ ಯಾಕೋ ಹುಟ್ಟಿದೆ ಅಂತ ಹೊಡೆಯಕ್ಕೆ ಹೋಗ್ತಾಳೆ ಈಶ್ವರಿ. ಅವ್ವ ಸುಮ್ಕಿರವ್ವ, ಲೇ ಸುಭಾಷ, ಅವ್ವ ನೀನು ಇಲ್ಲೇ ಇದ್ದರೆ ಅವ್ವ ನೀನು ಸುಮ್ಮನೆ ಬಿಡೋಕ್ಕಿಲ್ಲ, ಹೋಗ್ಲಾ ನಿನ್ನ ರೂಮ್ಗೆ ಎದ್ದೋಗ್ಲಾ ಅಂತ ಹೇಳಿ ಎಬ್ರಿಸ್ತಿ ಕಳಿಸ್ತಾಳೆ ಚಿತ್ರ. ಸುಭಾಷ, ಅಲ್ಲಿ ನಡೆದಿರೋ ಯಾವುದನ್ನು ಚಂಪನ್ ಗೊತ್ತಾಗದೆ ನೋಡ್ಕೊ, ಇಲ್ದಿದ್ರೆ ನಿನಗೂ ಮರ್ಯಾದೆ ಕೊಡಲ್ಲ ಅವಳು ಅಂತ ಚಿತ್ರ ಹೇಳಿ ಸುಭಾಷನ ಕಳಿಸ್ತಾಳೆ. ಅಯ್ಯೋ ಅಯ್ಯೋ ಕರ್ಮ, ಇನ್ನೂ ಏನೇನು ನೋಡಬೇಕು ಏನೇನು ಅನುಭವಿಸ್ಬೇಕು ಅಂತ ತಲೆ ಹೊಡ್ಕೊಂತಿರ್ತಾಳೆ ಈಶ್ವರಿ. ಅವ್ವ ಯಾಕವ್ವ ಇಟ್ಟೊಂದು ತಲೆ ಕೆಡ್ಸ್ಕೊತಾ ಇದೀಯಾ? ದೊಡ್ಡಪ್ಪಂತಾಗ ಮತ್ತೆ ಭದ್ರಂತಾಗ ಹೇಳಲ್ಲ ಅಂತ ಮಾತು ಕೊಟ್ಟವಳಲ್ಲ, ಅಂದಮ್ಯಾಕೆ ಏನೂ ಆಗೋಕ್ಕಿಲ್ಲ, ನೀನು ಸಮಾಧಾನ ಮಾಡ್ಕೊಳವ್ವ ಅಂತ ಚಿತ್ರ ಹೇಳ್ತಾಳೆ. ಚಿತ್ರ ಸುಮ್ಕಿದ್ಬಿಡು, ಎಂಥ ಅಸ್ತ್ರ ಕೊಟ್ಬಿಟ್ಟು ಬಂದವನೇ ಕೊತ್ತೇನೆ ಅವಳ ಕೈಗೆ, ಅವಳು ಅದನ್ನೇ ಮಾಡ್ಕೊಂಡು ಎಷ್ಟು ಆಟ ಆಡಿಸ್ತಾಳೋ ನಮ್ಮನ್ನ ನೆನ್ಸ್ಕೊಂತ ಇದ್ರೆ ನನ್ಗೆ ಹುಚ್ಚಿಡಿತೈತೆ ಅಂತ ಈಶ್ವರಿ ಹೇಳ್ತಾಳೆ. ಇತ್ತ ಲೇ ಇವಳೆ, ಇನ್ಮ್ಯಾಲ್ಕ್ ನೀನು ಇಲ್ಲಿ ಒಬ್ಬಳೇ ಇರೋದು ಬೇಡ, ಚಾಪೆ ದಿಂಬು ತಗೊಬಂದು ಹಟ್ಟಿ ಒಳಗೆ ಬಾ ಅಂತ ಅಜ್ಜಮ್ಮ ಕರೀತಾಳೆ. ಯಾಕಜ್ಜಿ ಅಂತ ವಿದ್ಯಾ ಕೇಳ್ತಾಳೆ. ಮುಂದೆ ಹಿಂಗಾಗಕ್ಕಿಲ್ಲ ಅಂತ ಏನು ಗ್ಯಾರಂಟಿ? ನಾಳೆ ನಿನಗೆ ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ ಅಂತ ಅಜ್ಜಮ್ಮ ಕೇಳ್ತಾರೆ. ಯೋಚನೆ ಮಾಡಬೇಡ ಅಜ್ಜಿ, ನನ್ನನ್ನು ರಕ್ಷಣೆ ಮಾಡ್ಕೊಳೋ ಶಕ್ತಿ ನನಗದೆ. ಇಂಥವ್ರಿಗೆಲ್ಲ ಎದುರಿಸಿ ತಿರುಗಿ ಬಿದ್ದಾಗಲೇ ಬಾಲ ಮುದ್ರಕೊಂಡು ಮೂಲೆ ಒಳಗೆ ಸೇರ್ಕೊಳೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲೇ ಇರಬೇಕು ಅಂತ ಆದೇಶ ಕೊಟ್ಟಿರೋದು ಮಾವಯ್ಯ ನನ್ನ ಗಂಡ. ಅವರಾಗೆ ನನ್ನ ಕರೆಯಗಂಟ ನನ್ನ ಹಟ್ಟಿ ಒಳಕ್ಕೆ ಬರೋಕ್ಕಿಲ್ಲ ಅಂತ ವಿದ್ಯಾ ಹೇಳ್ತಾಳೆ. ಹಂಗಲ್ಲ ವಿದ್ಯಾ, ನಿನಗೇನಾದರೂ ಆಗ್ಬಿಡ್ತೈತೆ ಅಂತವ ಅಂತ ಮೋಹನ ಹೇಳ್ತಾಳೆ. ಅತ್ತೆ, ನಾನಿರೋದು ಶಿವರಾಮೇಗೌಡರು ಕೋಟೆ ಒಳಗೆ ಅತ್ತೆ. ನಿನ್ನ ಮಗ ಕಟ್ಟಿರೋ ರಕ್ಷಾ ಕವಚ ನನ್ನ ಕತ್ತಲ್ಲಿರ್ಬೇಕಾದ್ರೆ ನನ್ನನ್ನು ಯಾರು ಮುಟ್ಟಕ್ಕೆ ಧೈರ್ಯ ಮಾಡ್ತಾರೆ ಅತ್ತೆ? ಆದರೂ ಬಂಡು ಧೈರ್ಯ ಮಾಡಿ ನನ್ನ ಹತ್ರ ಬಂದರು ಅಂದರೆ ಅದಕ್ಕೇನಾಯ್ತದೆ ಅಂತ ಸಂದಾಗಿ ಅರ್ಥ ಮಾಡಿಸಿವ್ನಿ. ಅತ್ತೆ ಅಜ್ಜಿ, ನೀವೆಲ್ಲರೂ ಇರಬೇಕಾದ್ರೆ ನನಗೇನು ಆಗೋಕ್ಕಿಲ್ಲ, ಧೈರ್ಯವಾಗಿರಿ, ನೀವು ನಿಶ್ಚಿಂತೆಯಿಂದ ಒಳಕ್ಕೋಗಿ ಅಂತ ವಿದ್ಯೆ ಹೇಳ್ತಾಳೆ. ಆದರೂ ಹಂಗಲ್ಲ ಕಣವ್ವ ವಿದ್ಯಾ ಅಂತ ಮೋಹನ ಹೇಳ್ತಾಳೆ. ಈ ಮನೆ ಸೊಸೆಯಾಗಿ ನನ್ನ ಗಂಡ ಮಾವಯ್ಯ ಕೊಟ್ಟಿರೋ ಆದೇಶನ ಪಾಲಿಸೋದು ನನ್ನ ಕರ್ತವ್ಯ ಅತ್ತೆ ಅಂತ ವಿದ್ಯೆ ಹೇಳ್ತಾಳೆ. ಅತ್ತೆ ಬನ್ನಿ ಹೋಗುವ ಅಂತ ಮೋಹನ ಹೇಳಿ ಅಜ್ಜಿ ಮತ್ತು ಮೋಹನ ಒಳಗಡೆ ಹೋಗ್ತಾರೆ. ಇತ್ತ ಚಂಪಾ ಸುಮ್ಮನೆ ಕೂತಿರ್ತಾಳೆ. ಸುಭಾಷ ಬರ್ತಾನೆ. ಇವಳೇನು ಹಿಂಗೆ ಕೂತ್ಬಿಟ್ಟವಳೆ, ಏನಾದರೂ ಇವಳಿಗೆ ವಿಷಯ ಗೊತ್ತಾಗಿರ್ಬೋದಾ ಅಂತ ಮನಸ್ಸಿನಲ್ಲಿ ಅನ್ಕೊತಿರ್ತಾನೆ. ರೂಮ್ ಬಾಗ್ಲಾಕಿ ಚಂಪನ ಹತ್ರ ಬಂದು ಚಂಪಾ ಅಂತಾನೆ. ಚಂಪಾ ಎದ್ದು ನಿಂತ್ಕೊಂಡು ಯಾಕ್ರಿ ಹಿಂಗೆ ಮಾಡಿದ್ರಿ ಅಂತ ಕೇಳ್ತಾಳೆ. ಚಂಪಾ ಅದು ಅದು ನಾನೇನು ಬೇಕಂತ ಮಾಡಲಿಲ್ಲ, ಅದೇನೋ ಕುಡ್ದು ಜ್ಞಾನದಲ್ಲಿ ಅಂತ ಹೇಳ್ತಿರ್ತಾನೆ ಸುಭಾಷ. ಸಾಕು ಸುಮ್ಮನೆ ಇರ್ರಿ, ಒಂದಿನ ಆದರೆ ಸರಿ, ನಿಮ್ಮದು ದಿನಾಲೂ ಇದೇ ಆದರೆ ನಿಮ್ಮ ಆರೋಗ್ಯದ ಕತೆ ಏನಾಗಬೇಕು ಹೇಳಿ ಅಂತ ಚಂಪಾ ಕೇಳ್ತಾಳೆ. ನೀನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದೀಯ ಚಂಪಾ ಅಂತ ಸುಭಾಷ ಕೇಳ್ತಾನೆ. ನೀವು ರಾತ್ರಿ ಹೊತ್ತು ಹಿಂಗೆ ಕುಡ್ಕೊಬಂದರೆ ನೆಟ್ಗೆ ಊಟ ಮಾಡೋಕ್ಕಿಲ್ವಲ್ಲ, ಅದಕ್ಕೆ ಅದ್ರ ಬಗ್ಗೆ ಹೇಳ್ತಾ ಇವ್ನಿ ಅಂತ ಚಂಪಾ ಹೇಳ್ತಾಳೆ. ನೀನು ಊಟದ ಬಗ್ಗೆ ಹೇಳ್ತಾ ಇದ್ದಾ ಅಂತ ಸುಭಾಷ ಕೇಳ್ತಾನೆ. ಹ್ಞೂ, ನೀವು ಇನ್ನೇನು ಅನ್ಕೊಂಡ್ರಿ ಅಂತ ಚಂಪಾ ಕೇಳ್ತಾಳೆ. ನಾನು ಅದನ್ನೇ ಅನ್ಕೊಂಡೆ ಕಣಂತೆ ಬಿಡು ಅಂತ ಸುಭಾಷ ಹೇಳ್ತಾನೆ. ಸರಿ ನೀವಿಲ್ಲೇ ಇರಿ, ನಾನು ಹೋಗಿ ಊಟ ತಗೊಬತ್ತೀನಿ ಅಂತ ಹೋಗಕ್ಕೆ ಹೋಗ್ತಾಳೆ ಚಂಪಾ. ಈಗೇನಾದರೂ ಅವಳು ಆಚೆ ಹೋದರೆ ವಿಷಯ ಗೊತ್ತಾಗ್ತದೆ, ಅದಕ್ಕೆ ಇವಳು ರೂಮ್ ಬಿಟ್ಟು ಆಚೆ ಹೋಗ್ದಂಗೆ ನೋಡ್ಕೋಬೇಕು ಅಂತ ಸುಭಾಷ ಮನಸ್ಸಲ್ಲೇ ಅಂದ್ಕೊಂಡು ಚಂಪಾ ಹೋಗಕ್ಕೆ ಹೋದರೆ ಚಂಪಾ ಚಂಪಾ ಅಂತ ತಡೀತಾನೆ. ಈಗಾಗಲೇ ಊಟ ಆಗದೆ ನನಗೇನು ಬೇಡ, ಸೊತ್ತು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿದ್ರೆ ಅಷ್ಟೇ ಸಾಕು ಅಂತ ಸುಭಾಷ ಹೇಳ್ತಾನೆ. ಹೌದೇ, ನೀವು ಬಂದು ಊಟ ಮಾಡ್ತೀರಾ? ಎಲ್ಲ ಪಾತ್ರೆ ಆಮೇಲೆ ಎತ್ತು ಮಡಗಿದ್ರೆ ಆಯಿತು ಅಂತ ಎಲ್ಲ ಡೈನಿಂಗ್ ಟೇಬಲ್ ಮೇಲೇ ಮಡಗಿ ಬಂದೀವ್ನಿ, ಇರಿ ಎಲ್ಲ ಎತ್ತು ಮಡಗಿ ಬರ್ತೀನಿ ಅಂತ ಚಂಪಾ ಹೇಳ್ತಾಳೆ. ಅದೆಲ್ಲ ನೀನೇ ಮಾಡಬೇಕೇ? ಅದೆಲ್ಲ ಅಮ್ಮನೋ ದೊಡ್ಡಮ್ಮ ಯಾರಾದರೂ ಮಾಡ್ತಾರೆ, ನೀನು ನನ್ನ ಜೊತೆನೇ ಇರಬಾರ್ದಾ ಗಿಳಿಮರಿ ಅಂತ ನೈಸ್ ಮಾಡ್ತಿರ್ತಾನೆ ಸುಭಾಷ. ಏನಿವತ್ತು ಶಾನೆ ದಿನ ಆದಮೇಲೆ ನಿಮ್ಮ ಬಾಯಿಂದ ಈ ಪದ ಬತ್ತಾದೆ ಅಂತ ಚಂಪಾ ಕೇಳ್ತಾಳೆ. ಯಾಕೆ ನಾನು ಕರಿಬಾರ್ದೆ ಅಂತ ಸುಭಾಷ ಕೇಳ್ತಾನೆ. ನೀವು ಕರೆದೆ ಇನ್ಯಾರು ಕರೆದಾರೋ? ಆದರೂ ಇರಿ, ನಾನು ಎಲ್ಲ ಕೆಲಸವ ಮುಗಿಸ್ಬಿಟ್ಟು ಬರ್ತೀನಿ ಅಂತ ಚಂಪಾ ಹೋಗ್ತಾಳೆ. ಕೈ ಹಿಡ್ಕೊಳ್ತಾನೆ ಚಂಪಾದು ಸುಭಾಷ. ನಿನಗೆ ನನಗಿನ್ನ ಕೆಲಸ ಮುಖ್ಯ ಐತೆ ಹೇಳ್ತೀವ್ನಿ ತಾನೆ ಕೆಲಸ ಮಾಡೋಕ್ಕೆ ಹಟ್ಟಿಲಿ ಬೇಜಾನ್ ಜನ ಹೆಂಗಸ್ರವ್ರೆ, ನೀನ್ಯಾಕೆ ನನ್ನ ಜೊತೆ ಇರಬಾರ್ದು ಅಂತ ಹೇಳ್ತಾ ಸುಭಾಷ ಚಂಪನ್ನ ಎದೆ ಮೇಲೆ ಮಲಗಿಸ್ಕೊತಾನೆ. ಹೋಗ್ರಿ, ನನಗೆ ಶಾನೆ ನಾಚಿಕೆ ಆಯ್ತೈತೆ ಅಂತ ಚಂಪಾ ಹೇಳ್ತಾಳೆ. ಮನಸ್ಸಿನಲ್ಲಿ ಸುಭಾಷ ನಿನ್ನ ಹಿಡ್ಕೊಂಡಿದ್ರೆ ನನಗೆ ಹೆಂಗೆಂಗೋ ಆಯ್ತೈತೆ, ಆದರೆ ಏನು ಮಾಡಲಿ ಇವತ್ತು ಅವಳಿಂದಾಗಿ ಅಂತ ನೆನ್ಸ್ಕೊತಿರ್ತಾನೆ ಹಿಂದೆ ಆಗಿದ್ದನ್ನೆಲ್ಲ. ಇತ್ತ ಭದ್ರ ಕೂತ್ಕೊಂಡಿರ್ತಾನೆ. ಅಣ್ತಮ್ಮ, ಏನಾಗಬೇಕಾದೋ ಏನಾಗಬೇಕಂತದೋ ಅದೆಲ್ಲ ಆಗದೆ, ಮುಂದಕ್ಕೆಲ್ಲ ಸರಿ ಹೋಯ್ತೈತೆ, ಒಸಿ ಸಮಾಧಾನ ಮಾಡ್ಕೊ. ಅದು ಬಿಟ್ಟು ನೀನು ಹಿಂಗೆ ಕೊರಗುತ್ತಾ ಕೂತ್ಕೊಂಡ್ರೆ ಹೆಂಗೆ ಹೇಳು ಅಂತ ಕ್ವಾಟ್ಲೆ ಹೇಳ್ತಾನೆ. ಅಲ್ಲಿ ವಿದ್ಯಾ ಕೇಳಿಸ್ಕೊತಾ ನಿಂತ್ಕೊತಾಳೆ. ನನ್ನಿಂದ ಆಯ್ತಾ ಇಲ್ಲ ಕ್ವಾಟ್ಲೆ, ನಾ ಅದೇನೇ ಬಂದ್ರೂ ಸಹಿಸ್ಕೊತೀನಿ, ಆದರೆ ಅಪ್ಪಯ್ಯನ ಕೂಡ ಮಾತಾಡದೆ ಅಪ್ಪಯ್ಯನ ನೋಡದೆ ಹೆಂಗ್ಲ ತಡ್ಕೊಂಡ್ಲಿ? ನಾನು ಏಟ್ಕಿತ ಅಪ್ಪಯ್ಯನ ಬೇಡ್ಕೊಂಡ್ರು ಅವ್ರನ್ನ ಅವರು ಸಂಸ್ಥಾನೇ ಇಲ್ಲ ಕಣ್ಲ. ಬೇಡ, ನನ್ನನ್ನು ನೋಡೋಕ್ಕೂ ಇಷ್ಟ ಇಲ್ವಲ್ಲೋ ಅವ್ರಿಗೆ, ನಾನಿದನ್ನು ಹೆಂಗ್ಲ ತಡ್ಕೊಂಡ್ಲಿ ಕ್ವಾಟ್ಲೆ ಅಂತ ಭದ್ರ ಹೇಳ್ತಾನೆ. ಅಣ್ತಮ್ಮ, ಬಿಸಿನೀರು ಸಮಯ ತಣ್ಣಗಾಗ್ಬೇಕಂದ್ರೆ ಸಮಯ ಬೇಕಲ್ವೇ? ಹಂಗೆ ಮಾವಯ್ಯನ ಮನಸ್ಸಲ್ಲಿ ಇರೋ ಕೋಪ ತಣ್ಣಗಾಗ್ಬೇಕಂದ್ರೆ ಟೈಮ್ ಬೇಕಾಗ್ತೈತೆ ಅಂತ ಕ್ವಾಟ್ಲೆ ಹೇಳ್ತಾನೆ. ನನಗೇನು ಗೊತ್ತೇನಿಲ್ಲ, ಶಾನೆ ಬೇಜಾರಾಗ್ತಾ ಇರೋದು. ಅಪ್ಪಯ್ಯ ನನ್ನ ಕಾಲು ಕಾಸದ ಥರ ನೋಡಿ ಆ ಸುಭಾಷನ್ನ ಪ್ರಚಾರಕ್ಕಂತ ಜೊತೇಲಿ ಕರ್ಕೊಂಡು ಹೋಗ್ತಾವ್ರೆ. ನನಗೆ ಮಾತು ಮಾತ್ಗೂ ಭದ್ರ ಅಂತ ಹೇಳ್ಬಿಟ್ಟು ಈಗೆಲ್ಲ ಕೆಲ್ಸನ್ಗೂ ಸುಭಾಷ ಅಂತ ಹೇಳಿ ಈಗ ಸುಭಾಷನ್ಕಿನ್ನ ಕಡೆ ಮಾಡಿಬಿಟ್ರಲ್ಲ ನನ್ನ ಅಂತ ಭದ್ರ ಹೇಳ್ತಾನೆ. ಅಣ್ತಮ್ಮ, ಇಷ್ಟು ದಿನದಿಂದ ನಮ್ಮ ತಮ್ಮನಿಗೆ ಜವಾಬ್ದಾರಿ ಇಲ್ಲ ಅಂತ ನೀನೇ ಬೇಸರ ಮಾಡ್ಕೊತ ಇದ್ದಲ್ಲ, ಈಗ ಅವನಿಗೂ ಜವಾಬ್ದಾರಿ ಬರ್ತದೆ, ಅದಕ್ಕೆ ಮಾವಯ್ಯ ಅವನಿಗೆ ಕೆಲಸ ವಹಿಸವ್ರಂತ ಸಂತೋಷ ಪಡೋದು ಬಿಟ್ಟು ನೀನೀಗ ಚಿಂತೆ ಮಾಡ್ತಾ ಇದೆಯಲ್ಲ ಅಂತ ಕ್ವಾಟ್ಲೆ ಹೇಳ್ತಾನೆ. ಲೇ ಕ್ವಾಟ್ಲೆ, ಅಪ್ಪಯ್ಯ ಅವನಿಗೆ ಕೆಲಸ ವಹಿಸ್ತಾರೆ ಅಂತ ನನಗೇನು ಬೇಜಾರಿಲ್ಲ ಕಣ್ಲ, ಇಲ್ಲ ಅವನು ನನಗಿಂತ ಮೇಲೆ ಹೋಗ್ತವನೆ ಅಂತ ಅಸೂಯೆ ನನಗೇನು ಇಲ್ಲ ಕಣ್ಲ. ಅಪ್ಪಯ್ಯ ಬೇಕಾದರೆ ಇಡೀ ಆಸ್ತಿನೇ ಅವ್ರ ಅವನಿಗೆ ಬರ್ಕೊಟ್ರು ನನಗೇನು ಬೇಸರ ಇಲ್ಲ ಕಣ್ಲ. ಆದರೆ ಅಪ್ಪಯ್ಯ ನನ್ನ ಮಾತಾಡಿಸ್ದೆ ನನ್ನ ದೂರ ಇಟ್ಟವರಲ್ಲ, ಅದು ಕಣ್ಲ ನನಗೆ ನೋವಾಯ್ತಾ ಇರೋದು. ಲೇ ಕ್ವಾಟ್ಲೆ, ನಮ್ಮ ಅಪ್ಪಯ್ಯನ ಪ್ರೀತಿ ಹೊರತು ನನಗೆ ಇನ್ನೇನು ಬೇರೆ ಬೇಕಾಗಿಲ್ಲ ಕಣ್ಲ ಅಂತ ಭದ್ರ ಹೇಳ್ತಾನೆ. ನಿನ್ನ ನೋವು ನನಗೆ ಅರ್ಥ ಆಯ್ತೈತೆ, ಇದೆಲ್ಲ ಒಂದು ಕೆಟ್ಟಗಳಿಗೆ ಅಷ್ಟೇಯ. ನಮ್ಮ ಹಟ್ಟಿ ಮೇಲೆ ನಮ್ಮ ಸಂಬಂಧದ ಮೇಲೆ ಯಾರ್ದೋ ಒಂದು ಕೆಟ್ಟ ದೃಷ್ಟಿ ಬಿದ್ದದೆ, ಅದಕ್ಕೆ ಮತ್ತೆ ನಿನ್ನ ಮಧ್ಯ ನಿನ್ನ ಮತ್ತೆ ಅತ್ತಿಗೆಮ್ಮನ ಮಧ್ಯ ಅಂತ ಹೇಳ್ತಾನೆ ಕ್ವಾಟ್ಲೆ. ಲೇ ಕ್ವಾಟ್ಲೆ, ಇನ್ನೊಂದ್ಕಿತ ಅವಳ ಹೆಸರು ನನ್ನದೇ ಎತ್ತಬೇಡ ಕಣ್ಲ. ಇವತ್ತು ನಾನು ಅನುಭವಿಸ್ತಾ ಇರೋ ಕಷ್ಟ ನೋವಿಗೆಲ್ಲ ಅವಳೇಯ ಕಾರಣ, ಅವಳ ಹೆಸರು ಎತ್ತಿದ್ರೆ ಅಂತ ಭದ್ರ ಹೇಳ್ತಾನೆ. ಆಯಿತು, ನಾನು ಅವ್ರ ಹೆಸರು ಹೇಳಕ್ಕಿಲ್ಲ, ಮೊದಲು ನೀನು ಸಮಾಧಾನ ಮಾಡ್ಕೊ. ನೋಡು ಅಣ್ತಮ್ಮ, ಸಂಜೆ ಆದಮೇಲೆ ಸೂರ್ಯ ಮುಳುಗಿ ಕತ್ಲಾತದೆ, ಹಂಗನ್ಬಿಟ್ಟು ಬೆಳಕು ಬರದೇ ಇದ್ದದೆ. ಸಮಸ್ಯೆ ಅನ್ನೋದೇ ಹಂಗೆ ಅಣ್ತಮ್ಮ, ಮಾವನ ಮನಸ್ಸಲ್ಲಿ ಕೋಪ ಕಳೆದು ಕತ್ಲೆ ಕಳೆದು ಪ್ರೀತಿ ಅನ್ನೋ ಬೆಳಕು ಬಂದೇ ಬರ್ತದೆ, ನೀನೇನು ಚಿಂತೆ ಮಾಡಬೇಡ ಅಂತ ಕ್ವಾಟ್ಲೆ ಹೇಳ್ತಿರ್ತಾನೆ. ಛೇ, ನಮ್ಮ ಗೌಡ್ರು ನನಗೆ ಸಹಾಯ ಮಾಡೋಕ್ಕೋಗಿ ಅಂತ ಪರಿಸ್ಥಿತಿ ತಂದಿಟ್ಕೊಬಿಟ್ರು, ಅವ್ರ ಒಳ್ಳೆತನನೇ ಅವ್ರಿಗೆ ಮುಳ್ಳಾಗೋಯ್ತು ಅಂತ ಮನಸ್ಸಿನಲ್ಲಿ ಅನ್ಕೊಂತಿರ್ತಾಳೆ ವಿದ್ಯಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.